ಲೋಕಸಮರ ಹೆಚ್ಚಾಯಿತು ರಾಷ್ಟ್ರ ರಾಜಧಾನಿ ಪ್ರವಾಸ. ರಾಜ್ಯ Congress ನಾಯಕರು ಮತ್ತೆ ದೆಹಲಿ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ದೆಹಲಿಯತ್ತ ಮುಖ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಜನವರಿ ನಾಲ್ಕನೇ ತಾರೀಕು ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಡೆಲ್ಲಿ ದಂಡಯಾತ್ರೆಯನ್ನ ನಡೆಸಲಿದ್ದಾರೆ. ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಯನ್ನು ಕೂಡ ನಡೆಸ್ತಾರೆ. ಹಾಗಾದ್ರೆ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಾರಿ ಡೆಲ್ಲಿ ದಂಡಯಾತ್ರೆಯನ್ನ ನಡೆಸ್ತಾರೆ? ಈ ಭೇಟಿ ಸಂದರ್ಭದಲ್ಲಿ ನಿಗಮ ಮಂಡಳಿ ಪಟ್ಟಿ ಫೈನಲ್ ಆಗುವ ಸಾಧ್ಯತೆ ಇರುವಂತದ್ದು. ಇದರ ಜೊತೆಗೆ ಲೋಕಸಭಾ ಚುನಾವಣೆ ಇರುವಂತದ್ದು. ಹೀಗಾಗಿ ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾತುಕತೆಯನ್ನ ನಡೆಸ್ತಾರೆ. ಅಲ್ಲಿಗೆ ನಿಗಮ ಮಂಡಳಿ ಆಯ್ಕೆಯ ಚೆಂಡು ಈಗ ಮತ್ತೆ ದೆಹಲಿಗೆ ಹೋಗ್ತಾ ಇರುವಂತದ್ದು. ಡೆಲ್ಲಿಯ ಅಂಗಳಕ್ಕೆ ಹೋಗ್ತಾ ಇದೆ ರಾಜ್ಯದಲ್ಲಿರುವಂತಹ ನಿಗಮ ಮಂಡಳಿ ಆಯ್ಕೆಯ ಚೆಂಡು. ಈ ಬಾರಿ ದೆಹಲಿಯ ನಾಯಕರು ಏನು ಹೇಳ್ತಾರೆ ಅನ್ನೋದು ಸದ್ಯದ ಕುತೂಹಲವಾಗಿರುವಂತದ್ದು. ಒಂದು ರೀತಿಯಾಗಿ ರಾಜ್ಯ Congress ನಲ್ಲಿ ಏನಾಗ್ತಾ ಇದೆ ಅಂದ್ರೆ, ಒಂದು ಕಡೆ ಲೋಕಸಭಾ ಚುನಾವಣೆಗೆ ಮುಂದಾಗಬೇಕು, ಪಕ್ಷ ಸಂಘಟನೆ ಮಾಡಬೇಕು, ಇದರ ನಡುವೆ ನಿಗಮ ಮಂಡಳಿ ಆಯ್ಕೆ ಇದೆಯಲ್ವಾ, ಇದು ಕಗ್ಗಂಟಾಗ್ತಾ ಇದೆ. ಈ ಎರಡಕ್ಕೂ ಕೂಡ ಕ್ಲೀನ್ ಆಗಿ ಲಿಂಕ್ ಇದೆ ರಾಜ್ಯ Congress ನಲ್ಲಿ. ನಿಗಮ ಮಂಡಳಿ ಆಯ್ಕೆ ಇದೆಯಲ್ವಾ, ಇದು ಹಾಗೆ ಲೋಕಸಭಾ ಚುನಾವಣೆಗೆ ಡೈರೆಕ್ಟ್ ಆಗಿ ಲಿಂಕ್ ಇರುವಂತದ್ದು. ನಿಗಮ ಮಂಡಳಿ ಆಯ್ಕೆಯಲ್ಲಿ ಹೆಚ್ಚು ಕಡಿಮೆ ಆದ್ರೆ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಪರಿಣಾಮ ಬೀರುತ್ತೆ. ಇಲ್ಲಿ ಸುಸೂತ್ರವಾಗಿ ಯಾವುದೇ ಅಸಮಾಧಾನ ಇಲ್ಲದೆ ನಿಗಮ ಮಂಡಳಿ ಆಯ್ಕೆ ಮುಂದುವರೆದು ಬಿಟ್ರೆ, ಇಲ್ಲ ಕಂಪ್ಲೀಟ್ ಆಗ್ಬಿಟ್ರೆ ಲೋಕಸಭಾ ಚುನಾವಣೆಯ ಮೇಲೆ ಯಾವುದು ಕೂಡ ಎಫೆಕ್ಟ್ ಬೀರೋದಿಲ್ಲ ಅನ್ನುವ ಲೆಕ್ಕಾಚಾರದಲ್ಲಿರುವಂತದ್ದು Congress ನಾಯಕರು. ಇದೇ ಕಾರಣಕ್ಕಾಗಿ ಈ ನಿಗಮ ಮಂಡಳಿ ಆಯ್ಕೆಯನ್ನ ಅಸೆಂಬ್ಲಿ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆಗೂ ಕೂಡ ಇಷ್ಟೊಂದು ಲೆಕ್ಕಾಚಾರವನ್ನ ಹಾಕಿರ್ಲಿಲ್ಲ Congress ನಾಯಕರು. ನಾಲ್ಕು ಬಾರಿ ಟಿಕೆಟ್ ಹಂಚಿಕೆಯನ್ನ ಮಾಡಿದ್ರು, ಅಳ್ದು ತೂಗಿ ಟಿಕೆಟ್ ಅನ್ನ ಕೊಟ್ಟರು, ಒಂದಿಷ್ಟು ಕೂಡ ಫೈನಲ್ ಆಗಿತ್ತು. ಆದ್ರೆ ಈ ನಿಗಮ ಮಂಡಳಿ ಆಯ್ಕೆ ಮಾತ್ರ ರಾಜ್ಯದ ಹಾಗೆ ಹೈಕಮಾಂಡ್ ನಾಯಕರಲ್ಲಿ ಒಂದಿಷ್ಟು ಗೊಂದಲಕ್ಕೆ ಕಾರಣವಾಗಿರುವಂತದ್ದು, ಸಾಕಷ್ಟು ಲೆಕ್ಕಾಚಾರಗಳನ್ನ ಹಾಕ್ತಾ ಇರುವಂತದ್ದು. ಈ ಹಿಂದೆ ಫೈನಲ್ ಕೂಡ ಆಗಿತ್ತು ನಿಗಮ ನಿಗಮ ಮಂಡಳಿಯ ಪಟ್ಟಿ ಕೂಡ. ರಾಜ್ಯ Congress ನಾಯಕರು ಒಂದು ಪಟ್ಟಿಯನ್ನ ಫೈನಲ್ ಮಾಡಿ ಹೈಕಮಾಂಡ್ಗೆ ಕರೆದುಕೊಂಡು ಹೋಗಿದ್ರು, ಅಲ್ಲಿ ಹೋಗಿ ರವಾನಿಸಿದ್ರು, ಪಟ್ಟಿಯನ್ನ ತೆಗೆದುಕೊಂಡು ಹೋಗಿದ್ರು. ಆದ್ರೆ ಆ ಪಟ್ಟಿಯಲ್ಲಿ ಶಾಸಕರಿಗೆ ಅವಕಾಶವನ್ನ ಕೊಡಲಾಗಿತ್ತು. ಈ ಹಿಂದಿನ ಬಗ್ಗೆ ಈ ಹಿಂದಿನ ಭೇಟಿಯಲ್ಲೂ ಕೂಡ ನಿಗಮ ಮಂಡಳಿ ಆಯ್ಕೆಗೆ ಸಂಬಂಧಪಟ್ಟ ಮಾತುಕತೆಯನ್ನು ನಡೆಸಿದಾಗ ಶಾಸಕರಿಗೆ ಮಣೆ ಹಾಕಲಾಗಿತ್ತು.